You are a great personality, great soul. Over to you.
ಮೊದಲನೇದಾಗಿ ನಿಮ್ಮ ಬಾಯಿಗೆ ಬಜೆ ಹಾಕಿದ್ದು ಯಾರೋ ಅವ್ರನ್ನ ಹುಡುಕ್ಬೇಕು ನಾನು. ಸೊ ಪ್ರಕಾಶ್ ಚಿಕ್ಕಪಾಳ್ಯ ಅವ್ರ ಬಗ್ಗೆ ಏನಕ್ಕೆ ಹೇಳಬೇಕಂದ್ರೆ, ಒಂದು ಸಂಸ್ಥೆ ಹುಟ್ಟಾಕೋದ್ರಿಂದ ಎಷ್ಟು ಜನ ಬದುಕ್ತಾರೆ. ಸೊ ಅಂಥದ್ರಲ್ಲಿ 25 ವರ್ಷ ಅದನ್ನ ಸುದೀರ್ಘವಾಗಿ ನಡ್ಸ್ಕೊಂಡು ಬಂದಿರೋದು ಆಟದ ಮಾತಲ್ಲ. ಒಂದು ಕಾರ್ಯಕ್ರಮದಿಂದ ನನ್ಗೆ ಗೊತ್ತಿದ್ದಂಗೆ ಒಂದು ಆರ್ಕೆಸ್ಟ್ರಾ ಅಂತ ಹಿಂಗೆ ಸುಮ್ಮನೆ ಸಾಧಾರಣಕ್ಕೆ ಮಾಡಿದ್ರು ಹತ್ರ ಹತ್ರ ಒಂದು 500ರಿಂದ 600 ಜನ ಬದುಕ್ತಾರೆ. ಅಂಥದ್ರಲ್ಲಿ ಅಂಥಷ್ಟ ದೊಡ್ಡ ಇವೆಂಟ್ಗಳನ್ನೆಲ್ಲ ಮಾಡಿ ಅಷ್ಟು ಜನರಿಗೆ ಅನ್ನದಾತರಾಗಿದ್ದಾರೆ. ಸೊ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ಸಮೃದ್ಧಿ, ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಇದೇ ರೀತಿ ನೂರಾರು ಕಾಲ ಸೇವೆ ಮಾಡುವಂಥ ಭಾಗ್ಯ ದೇವರು ನಿಮ್ಗೆ ಕೊಡ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Check. ನಾನು ಬಾಯಿ ಮುಚ್ಚಿದ್ರು, ಬಜೆ ಹಾಕಿದ್ ಯಾರು ಅಂತ ಹೇಳಿದ್ರು, ಅದಕ್ಕೆ ನಾನು ಬಾಯಿ ಮುಚ್ಕೊಂಡೆ. ಸೊ ನೀವೇ ಕೇಳ್ರಪ್ಪ, ಬೇಡವಾ ಹಾಡು?
ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡ್ತಿನ್ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಸ್ಕೇಲ್ ಏರ್ಸಿ.
ಓ ಸೂಪರ್, ನಮ್ಮ ಧಾಟಿ ಬ್ಯಾಂಡ್ ಕೂಡ ಜಾಯಿನ್ ಆಗ್ತಿದೆ.
ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡ್ತಿನ್ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಈ ರೇಡಿಯೋ ಎಂತ ಬೇಡ ಅವಳು ಮನೆಗಿದ್ರೆ, ಅವಳು ಮುಂದೆ ಇಲ್ಲ ಕಾಣಿ ನಾನು ಊಟ ಮಾಡ್ದೆ. ನನ್ನಕ್ಕಿಂತ ಚೂರು ದಪ್ಪ ಆರು ನಂಗೆ ಅಡ್ಡಿಲ್ಲ, ಅವಳು ಕಣ್ಣು ಬಿಟ್ರೆ ನಂಗೆ ಮಾತೆ ಬತ್ತಿಲ್ಲ. ಅವಳು ಸೀರೆ ಉಟ್ಕ ಬಂದು ಎದ್ರಿ ನಿಂತ ಕೂಡ್ಲೆ ಮನ್ಸು ಹೇಳುತ್ತೊಂದು ಮಾತ, ಚಂದ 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 ನನ್ನ ಹೆಂಡತಿ, ನನ್ನಂತ ಗಂಡನಿಗೆ ಅವಳೆ ಆಸ್ತಿ. ಚಂದ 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 ನನ್ನ ಹೆಂಡತಿ, ನನ್ನಂತ ಗಂಡನಿಗೆ ಅವಳೆ ಆಸ್ತಿ.
ರವಿ ಬಸ್ರೂರ್ ನಿಜಕ್ಕೂ ನಮ್ಮ ಕರ್ನಾಟಕದ ಅಲ್ಲ, ಭಾರತದ ಸಂಗೀತದ ಆಸ್ತಿ. ಒಂದು ಜೋರು ಚಪ್ಪಾಳೆ.
ಸಲಾಂ Rocky Bhai, thank you very much.
Salam Ravi Bhai.